ಸೇಡಿಗೆ ಸೇಡು, ಮುಯಿಗೆ ಮುಯ್ಯಿ. ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್, ಎರಡ್ ಸಾವಿರದ ಇಪ್ಪತ್ಮೂರರ ಒಡಿಐ ವಿಶ್ವಕಪ್, ಹೀಗೆ ಎರಡು ಬಾಕಿಗಳನ್ನ ಬಡ್ಡಿ ಸಮೇತ ಚುಕ್ತಾ ಮಾಡಿರೋ ಭಾರತ ಬರೋಬ್ಬರಿ ಹತ್ತು ವರ್ಷಗಳ ಬಳಿಕ ಚುಟುಕು ವಿಶ್ವಕಪ್ನ Final ಗೆ ಎಂಟ್ರಿ ಕೊಟ್ಟಿದೆ. ಆದರೆ ಇದೇ ಎರಡು ತಿಂಗಳ ಹಿಂದೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ನಂತಹ ದೈತ್ಯರಿದ್ದ ಟೂರ್ನಿಯಲ್ಲಿ ಭಾರತ Final ಗೆ ಹೋಗಬಹುದು ಅಂತ ಬಹುಶಃ Team India ಅಭಿಮಾನಿಗಳಿಗೂ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇರಲಿಲ್ಲ. ಯಾಕಂದ್ರೆ ಕಳೆದ ಒಂದು ದಶಕದಲ್ಲಿ ಈ ಮೂರು ತಂಡಗಳು ಭಾರತದ ಅಭಿಮಾನಿಗಳ ಕನಸಿನ ಮೇಲೆ ಅಷ್ಟು ಗಾಢವಾಗಿ ಪದೇ ಪದೇ ಬರೆಗಳನ್ನು ಹಾಕಿವೆ. ಆದ್ರೀಗ ಆ ಮೆಂಟಲ್ ಬ್ಲಾಕ್ ಅನ್ನ ದಾಟಿ ಭಾರತ Final ಗೆ ಹೋಗಿದೆ. ಆದರೆ ಈ ಮೆಂಟಲ್ ಬ್ಲಾಕ್ನ ದಾಟೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಹಾಗಾದ್ರೆ Team India ದ ಈ ಹೊಸ ಅವತಾರಕ್ಕೆ, ಅಪ್ರೋಚ್ಗೆ ಕಾರಣ ಏನು, Rohit ಪಡೆಯ ಸಕ್ಸಸ್ ಫಾರ್ಮುಲಾ ಏನು ಅನ್ನೋದನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡದೆ ನೋಡಿ. ಕಿಚ್ಚು ಹೊತ್ತಿಸಿದ ಆ ಒಂದು ಸೋಲು, Rohit ರಣಾರ್ಭಟ. ಸ್ನೇಹಿತರೆ, ಇಂಗ್ಲೆಂಡ್ ತಂಡವನ್ನ ನಾವೀಗ ಮಾಡರ್ನ್ ಕ್ರಿಕೆಟ್ ಬದಲಾಯಿಸಿದ ಕ್ರಾಂತಿಕಾರಿಗಳು ಅಂತ ನೋಡ್ತೀವಿ. ಆದ್ರೆ ಈ ಇಂಗ್ಲೆಂಡ್ ಅನ್ನ ಬದಲಾಯಿಸಿದ್ದು ಎರಡ್ ಸಾವಿರದ ಹದಿನೈದರ ಏಕದಿನ ವಿಶ್ವಕಪ್ ಸೋಲು. ಅಲ್ಲಿವರೆಗೂ ಕ್ಲಾಸಿಕಲ್ ಕ್ರಿಕೆಟ್, ಟ್ರೆಡಿಷನಲ್ ಕ್ರಿಕೆಟ್ ಅನ್ನ ಆಡ್ಕೊಂಡು ಬಂದಿದ್ದ ಇಂಗ್ಲೆಂಡ್ಗೆ ನ್ಯೂಜಿಲೆಂಡ್ನ ಮೆಕ್ಕಲಂ ಮೈ ಚಳಿ ಬಿಡಿಸಿದ್ರು. ನೂರಿಪ್ಪತ್ಮೂರು ರನ್ಗಳ ಟಾರ್ಗೆಟ್ ಅನ್ನ ಕೇವಲ ಹನ್ನೆರಡು ಓವರ್ಗಳಲ್ಲಿ ಬಡಿದು ಬಿಸಾಕಿದ್ರು. ಇಂಗ್ಲೆಂಡ್ ವಿಶ್ವಕಪ್ನಿಂದ ಹೊರಗೆ ಬಿದ್ದುಬಿಡ್ತು. ಈ ಮುಖಭಂಗದಿಂದ ಸಿಡಿದೆದ್ದ ಇಯಾನ್ ಮಾರ್ಗನ್ ಇಂಗ್ಲಿಷ್ ಕ್ರಿಕೆಟ್ನಲ್ಲಿ ತುರ್ತು ಪರಿಸ್ಥಿತಿ ಜಾರಿ ಮಾಡಿದ್ರು. ಇದಾದ್ಮೇಲೆ ಇಂಗ್ಲೆಂಡ್ ಹೇಗೆ ಆಡ್ತಾ ಇದೆ, ಎಷ್ಟು ವಿಶ್ವಕಪ್ ಗೆದ್ದಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತಕ್ಕೂ ಕೂಡ ಇಂತಹ ಏಟು ಬಿದ್ದಿತ್ತು. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಗ್ರೂಪ್ ಹಂತದಲ್ಲೇ ಎಕ್ಸಿಟ್ ಆಗಿತ್ತು. ಆಗ ಭಾರತದ ಕ್ರಿಕೆಟ್ನಲ್ಲೂ ಕೂಡ ಎಮರ್ಜೆನ್ಸಿ ವಾತಾವರಣ ಸೃಷ್ಟಿಯಾಯಿತು. ಭಾರತದ ಸಪ್ಪೆ ಬ್ಯಾಟಿಂಗ್ನಿಂದ ರೋಸಿ ಹೋಗಿದ್ದ ಕ್ಯಾಪ್ಟನ್ Rohit, ನಾವು ಈ ರೀತಿ ಆಡಿದ್ರೆ ಆಗಲ್ಲ, ನಮ್ಮ ಅಪ್ರೋಚೇ ಚೇಂಜ್ ಆಗಬೇಕು, ಫಿಯರ್ಲೆಸ್ ಕ್ರಿಕೆಟ್ ಆಡಬೇಕು ಅಂತ ಆಕ್ರಮಣಕಾರಿ ಆಟಕ್ಕೆ ನಾಂದಿ ಹಾಡಿದ್ರು. ಅಲ್ಲದೆ ಖುದ್ದು ತಾವೇ ಈ ಅಪ್ರೋಚ್ನಿಂದ ಬ್ಯಾಟಿಂಗ್ ಮಾಡ್ತಾ ಬರ್ತಾ ಇದ್ದಾರೆ. ನಿಷ್ಕರುಣಿ ಬ್ಯಾಟಿಂಗ್, ಎಮೋಷನ್ಸೇ ಇಲ್ದಿರೋ ಬ್ಯಾಟಿಂಗ್. ಕಳೆದ ಒಡಿಐ ವಿಶ್ವಕಪ್ನಲ್ಲೂ ಇದು ತೋರಿಸಿದ್ರು ಅವರು. ಈ ಟಿ ಟ್ವೆಂಟಿ ವಿಶ್ವಕಪ್ನಲ್ಲೂ ಭಾರತ ಅದೇ ಅಪ್ರೋಚ್ನಲ್ಲಿ ಆಡ್ತಾ ಇದೆ. ಹೀಗಾಗಿ ಲೋ ಸ್ಕೋರಿಂಗ್ ಟೂರ್ನಮೆಂಟ್ ಆಗಿದ್ರೂ ಕೂಡ ಭಾರತದ ಬ್ಯಾಟರ್ಗಳು ಬೆಸ್ಟ್ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಭಾರತ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದೆ. ಸೆಕೆಂಡ್ ಇರೋ ಟೀಮ್ಗಿಂತ ಡಬಲ್ ಸಿಕ್ಸರ್ಗಳನ್ನ ಭಾರತ ಬಾರಿಸಿದೆ. ಲೀಡಿಂಗ್ ಫ್ರಮ್ the front ಅನ್ನುವಂತೆ ಖುದ್ದು Rohit ನೂರೈವತ್ತಾರರ ಸ್ಟ್ರೈಕ್ ರೇಟ್ನಲ್ಲಿ ಚಚ್ಚುತ್ತಾ ಇದ್ದಾರೆ. ಈಗ ಆಲ್ರೆಡಿ ಹದಿನೈದು ಸಿಕ್ಸರ್ ಬಾರಿಸಿದ್ದಾರೆ. ಇದರಿಂದ ಉಳಿದ ಬ್ಯಾಟರ್ಗಳು ಕೂಡ ಸ್ಫೂರ್ತಿ ಪಡೆದಿದ್ದಾರೆ. ಯಾರು ವಿಕೆಟ್ ಲೆಕ್ಕಿಸ್ತಾನೆ ಇಲ್ಲ. ಹಾಗಂತ ಕೇರ್ಲೆಸ್ ಆಗಿ ಆಡ್ತಿದ್ದಾರೆ ಅಂತಲ್ಲ, ಆದರೆ ಅಗ್ರೆಸಿವ್ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಕೊಹ್ಲಿ ರನ್ ಗಳಿಸ್ತಾ ಇಲ್ಲ ಅಂದ್ರೂ ಕೂಡ ಅಗ್ರೆಸಿವ್ ಅಪ್ರೋಚ್ ನಲ್ಲಿ ಆಡೋಕೆ ಪ್ರಯತ್ನ ಪಡ್ತಿರೋದು ಕಾಣಿಸ್ತಾ ಇದೆ. Surprise package Akshar. ಈ ವರ್ಲ್ಡ್ ಕಪ್ ನಲ್ಲಿ ಭಾರತದ ಸಾಧನೆಗೆ ನಾವು Rohit ರನ್ನ ಕೊಂಡಾಡ್ತಾ ಇದ್ದೀವಿ, ಬೂಮ್ರಾರನ್ನ ಹೊಗಳ್ತಾ ಇದ್ದೀವಿ. ಆದ್ರೆ ಬಹುಶಃ Akshar Patel ಈ ವಿಶ್ವಕಪ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದಷ್ಟು ಬೇರೆ ಯಾವ ಆಟಗಾರನು ಕಾಂಟ್ರಿಬ್ಯೂಟ್ ಮಾಡಿಲ್ಲ. Akshar Patel ಕೊಡುಗೆ ಪ್ರತಿ ಮ್ಯಾಚ್ನಲ್ಲೂ player of the match award ಪಡೆಯುವಷ್ಟು ದೊಡ್ಡದಾಗಿ ಇಲ್ಲದೆ ಇರಬಹುದು.
ಸೆಮಿಸಲ್ಲಿ ತಗೊಂಡ್ರು ಅವರು, ಬಟ್ ಎಲ್ಲ ಮ್ಯಾಚಲ್ಲೂ ಪಡೆಯೋಷ್ಟು ದೊಡ್ಡದು ಇಲ್ಲದೇ ಇರ್ಬೋದು. ಆದರೆ ಅವರ ಚಿಕ್ಕ ಚಿಕ್ಕ ಇಂಪ್ಯಾಕ್ಟ್ಗಳೇ ಮ್ಯಾಚ್ ಭಾರತದ ಕಡೆಗೆ ಟರ್ನ್ ಆಗೋಕ್ಕೆ ಕಾರಣ ಆಗಿವೆ. ಇಷ್ಟು ದಿನ ಭಾರತ ಯಾವುದರಲ್ಲಿ ಎಡವುತ್ತಾ ಇತ್ತೋ ಆ ಗ್ಯಾಪ್ಗಳನ್ನು Akshar Patel ಫಿಲ್ ಮಾಡಿದ್ದಾರೆ. ಪಾಕಿಸ್ತಾನ ಮ್ಯಾಚಲ್ಲಿ ಮೂರು ಓವರ್ಗಳಲ್ಲಿ ಭಾರತ Rohit, ಕೊಹ್ಲಿ ಇಬ್ಬರನ್ನೂ ಕಳ್ಕೊಂಡು ತುಂಬಾ ದುರ್ಬಲ ಪರಿಸ್ಥಿತಿಯಲ್ಲಿತ್ತು. ಮೊದಲೆಲ್ಲ ಏನಾಗ್ತಿತ್ತು, ಈ ಹಂತದಲ್ಲೇ ಮತ್ತೆ ಒಂದೆರಡು ವಿಕೆಟ್ ಉರುಳಿ ಬೀಳ್ತಾ ಇದ್ವು. ಆದರೆ ಈ ಬಾರಿ Akshar Patel ವಿಕೆಟ್ ಕಾಯೋದಷ್ಟೇ ಅಲ್ಲ, ಒಂದು ಸಿಕ್ಸರ್ ಎರಡು ಬೌಂಡರಿ ಬಾರಿಸಿ ಪವರ್ ಪ್ಲೇನಲ್ಲಿ ಭಾರತ ಒಳ್ಳೆ ಸ್ಕೋರ್ ಕಲೆ ಹಾಕೋಕೆ ಕಾರಣ ಆದ್ರು. ಅದಾದ್ಮೇಲೆ ಪಿಚ್ ಸರಿ ಇರಲಿಲ್ಲ, ವಿಕೆಟ್ ಎಲ್ಲ ಬಿದ್ವು, ಅದು ಬೇರೆ ವಿಚಾರ. ಬಟ್ ಆ ಮೊಮೆಂಟಮ್ನ Akshar Patel ಕಾಪಾಡಿದ್ರು. ಅಲ್ಲದೆ ಪವರ್ ಪ್ಲೇ ಬೌಲಿಂಗ್ನಲ್ಲಿ Akshar Patel ಭಾರತಕ್ಕೆ ಬೌಲಿಂಗ್ನಲ್ಲೂ ಆಧಾರ ಸ್ತಂಭ ಆಗ್ತಿದ್ದಾರೆ. ಮೊದಲೆಲ್ಲ ಬೂಮ್ರಾ, ಅರ್ಷದೀಪ್ ಇಬ್ರು ವಿಕೆಟ್ ತೆಗೆದೇ ಇದ್ರೆ ಪವರ್ ಪ್ಲೇನಲ್ಲಿ ಎದುರಾಳಿ ತಂಡಗಳು ವಿಕೆಟ್ ಲೆಸ್ ಆಗಿ ಹೊಡೆದು ಬಿಡ್ತಾ ಇದ್ರು. ಆದರೆ ಈ ಸಲ ಅಕ್ಷರ್ ಅಪೋಸಿಷನ್ ತಂಡಗಳಿಗೆ ಡಿಫ್ರೆಂಟ್ ಚಾಲೆಂಜ್ ಅನ್ನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿದ್ದಾರೆ. ಪಾಕ್ ವಿರುದ್ಧ ಮ್ಯಾಚ್ನಲ್ಲಿ ಉಸ್ಮಾನ್ ಖಾನ್ ವಿಕೆಟ್ ತೆಗೆದ್ರು. ಅಫ್ಘಾನ್ ವಿರುದ್ಧ ಮ್ಯಾಚ್ನಲ್ಲಿ ಇಬ್ರಾಹಿಂ ಜಾದ್ರಾನ್ ವಿಕೆಟ್ ಉರುಳಿಸಿದ್ರು. ಆಸ್ಟ್ರೇಲಿಯಾ ವಿರುದ್ಧ ಮ್ಯಾಚ್ನಲ್ಲಿ ಸ್ಟಾಯ್ನಿಸ್, ಸೆಮೀಸ್ನಲ್ಲಿ Jos Buttler, Jonny Bairstow, Moeen Ali wicket ಅನ್ನು ತೆಗೆದು ಕಂಪ್ಲೀಟ್ ಮ್ಯಾಚ್ನ ಸನ್ನಿವೇಶವನ್ನು ಚೇಂಜ್ ಮಾಡಿಬಿಟ್ರು. ಬ್ಯಾಟಿಂಗ್ನಲ್ಲೂ ಕೊನೆಯ ಓವರ್ಗಳಲ್ಲಿ ಕ್ರೂಷಿಯಲ್ ರನ್ ಗಳಿಸ್ತಾ ಇದ್ದಾರೆ. ಪಾರ್ ಸ್ಕೋರ್ ಮತ್ತು ಮ್ಯಾಚ್ ವಿನ್ನಿಂಗ್ ಸ್ಕೋರ್ಗೆ ವ್ಯತ್ಯಾಸ ಆಗಬಲ್ಲ ಆ ಹತ್ತು ಹದಿನೈದು ರನ್ಗಳನ್ನು ಕ್ವಿಕ್ ಆಗಿ ಕಲೆ ಹಾಕಿ ಕೊಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಫೀಲ್ಡಿಂಗ್ನಲ್ಲೂ ಅಷ್ಟೇ ಆಸ್ಟ್ರೇಲಿಯಾ ಮ್ಯಾಚ್ನಲ್ಲಿ ಮಿಶೆಲ್ ಮಾರ್ಷ್ ಕ್ಯಾಚ್ ಹಿಡಿದು ಭಾರತಕ್ಕೆ ದೊಡ್ಡ ಬ್ರೇಕ್ ಥ್ರೂ ತಂದುಕೊಟ್ರು. ಅಕ್ಷರ್ ಈ ರೀತಿ ಸಣ್ಣ ಸಣ್ಣ ಮ್ಯಾಚ್ ವಿನ್ನಿಂಗ್ ಇಂಪ್ಯಾಕ್ಟ್ಗಳನ್ನು ತಮ್ಮ ಪರ್ಫಾರ್ಮೆನ್ಸ್ ಮೂಲಕ ಉಂಟು ಮಾಡ್ತಾ ಇದ್ದಾರೆ. Flexible Batting, ಎಡಗೈ ಬ್ಯಾಟರ್ಗಳ ದಂಡು. ಏನೋ ಇಷ್ಟು ವರ್ಷಗಳವರೆಗೆ ಭಾರತ ಒಂದು ಸಿದ್ಧ ಸೂತ್ರದಲ್ಲಿ ಬ್ಯಾಟಿಂಗ್ ಮಾಡ್ತಾ ಇತ್ತು. ಬ್ಯಾಟಿಂಗ್ ಆರ್ಡರ್ ಕೂಡ ಫಿಕ್ಸ್ ತರ ಇತ್ತು. ಆದರೆ ಈ ಸಲ Rohit ಅದಕ್ಕೆ ಬ್ರೇಕ್ ಹಾಕಿದ್ದಾರೆ. ಓಪನರ್ಸ್ ಇಬ್ಬರನ್ನ ಹೊರತುಪಡಿಸಿ ಯಾರ ಪೊಸಿಷನ್ ಕೂಡ ಫಿಕ್ಸ್ ಇಲ್ಲ. ಯಾರು ಯಾವ ಜಾಗದಲ್ಲಾದರೂ ಬ್ಯಾಟ್ ಮಾಡೋಕೆ ರೆಡಿ ಆಗಿರಬೇಕು ಅಂತ ಹೇಳಿದ್ರು. ಹೀಗಾಗಿನೇ ಈ ವಿಶ್ವಕಪ್ನಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ ಬ್ಯಾಟಿಂಗ್ ಆರ್ಡರ್ ಚೇಂಜ್ ಮಾಡಲಾಗಿದೆ. ರಿಷಬ್ ಪಂತ್ ನಂಬರ್ ತ್ರೀನಲ್ಲಿ ಆಡ್ತಾರೆ ಅಂತ ಬಹುಶಃ ಯಾರೂ ಊಹೆನೇ ಮಾಡಿರಲಿಲ್ಲ. ಪಾಕ್ ಪಂದ್ಯದಲ್ಲಿ ಪವರ್ ಪ್ಲೇ ಅಡ್ವಾಂಟೇಜ್ ಪಡೆಯೋಕೆ Akshar Patel ನಂಬರ್ ಫೋರ್ನಲ್ಲಿ ಆಡಿದ್ರು. ಅದೇ ರೀತಿ ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ ಅವರ ಸ್ಥಾನ ಕೂಡ ಆಗಾಗ ವೇರಿ ಆಗ್ತಾ ಇದೆ, ಚೇಂಜಸ್ ಆಗ್ತಾ ಇದೆ. ಅಲ್ಲಿ ಸ್ಪಿನ್ಗೆ ಬಾರಿಸಬೇಕಾಗಿದ್ದಾಗ ದುಬೆ ಬಂದಿದ್ದಾರೆ. ಕೆಲವೊಂದು ಇಂಪಾರ್ಟೆಂಟ್ ಸಂದರ್ಭಗಳಲ್ಲಿ ಹಾರ್ದಿಕ್ಗೆ ಮೊದಲು ಬಂದಿದ್ದಾರೆ. ಸೆಮಿಫೈನಲ್ನಲ್ಲಂತೂ ಸ್ಲೋ ಟ್ರ್ಯಾಕ್ ಇದ್ರಿಂದ ಚೆನ್ನೈ ಪಿಚ್ಗಳಲ್ಲಿ ಹೆಚ್ಚು ಆಡಿ ಅನುಭವ ಇರೋ ಜಡೇಜಾ ಮೊದಲು ಬಂದರು, ಆ ನಂತರ ದುಬೆ ಬಂದರು. ಅಲ್ಲದೆ ಭಾರತಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಆಗ್ತಾ ಇದ್ದ ದೊಡ್ಡ ಕೊರತೆ ಅಂದರೆ ಲೆಫ್ಟ್ ಹ್ಯಾಂಡ್ ಬ್ಯಾಟಿಂಗ್ ಆಪ್ಷನ್ಸ್. ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಇರ್ಬೋದು, ಎರಡು ಸಾವಿರದ ಹನ್ನೊಂದರ ಒ ಡಿ I ವಿಶ್ವಕಪ್ ಇರ್ಬೋದು, ಎಡಗೈ ಬ್ಯಾಟರ್ಗಳು ಎಂತಹ ಇಂಪ್ಯಾಕ್ಟ್ ಮಾಡಿದ್ದಾರೆ ಅನ್ನೋದು ನಮಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ.
ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಟಾಪ್ ಆರ್ಡರ್ನಲ್ಲಿ ಕೇವಲ ಬಲಗೈ ಬ್ಯಾಟರ್ಗಳೇ ತುಂಬಿರ್ತಾ ಇದ್ರು. ಇದನ್ನ ಎದುರಾಳಿ ತಂಡಗಳು ತಮ್ಮ ಅಡ್ವಾಂಟೇಜ್ಗೆ ತಗೊಳ್ತಾ ಇದ್ರು. ಆದರೆ ಈ ಸಲ ಭಾರತದಲ್ಲಿ ಎಡಗೈ ಬ್ಯಾಟರ್ಗಳ ದಂಡೆ ಇದೆ. ಒನ್ ಡೌನ್ನಲ್ಲಿ ಪಂತ್, ನಂತರ ದುಬೆ, ಜಡೇಜಾ, ಅಕ್ಷರ್ ಹೀಗೆ ನಾಲ್ಕು ಎಡಗೈ ನಾಲ್ಕು ಬಲಗೈ ಬ್ಯಾಟರ್ಗಳ ಟೋಟಲಿ ಬ್ಯಾಲೆನ್ಸ್ ಟೀಮ್ ಇದೆ. ಇದರಿಂದ ಫೀಲ್ಡ್ನ ಎರಡು ಬದಿಗೂ ಕೂಡ ಅಡ್ವಾಂಟೇಜ್ ತಗೋಬೋದು, ಬೌಲರ್ಗಳ ಲಯ ತಪ್ಪಿಸ್ಬೋದು, ಫೀಲ್ಡಿಂಗನ್ನು ದಿಕ್ಕಾಪಾಲ್ ಮಾಡ್ಬೋದು. ಈ ಸಲ ಈ ಫ್ಯಾಕ್ಟರ್ ಭಾರತಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಪಂತ್ ಸೂರ್ಯ ವಿಶೇಷತೆ ಏನೋ ಭಾರತದ ಬಳಿ ಇರುವಂಥದ್ದು ಎದುರಾಳಿ ತಂಡದ ಬಳಿ ಇಲ್ಲದೆ ಇರುವಂಥ ದೊಡ್ಡ ಅಡ್ವಾಂಟೇಜ್ ಅನ್ ಗೊತ್ತಾ? ಪಂತ್ ಮತ್ತು ಸೂರ್ಯ ಬ್ಯಾಟಿಂಗ್. ಇವರಿಬ್ರು three sixty degree players almost. Pitch condition, weather condition regular ಆಟಗಾರರಿಗೆ ತೊಡಕಾಗಬಹುದು. ಆದರೆ ಪಂತ್ ಮತ್ತು ಸೂರ್ಯ ಫೀಲ್ಡ್ನ ಯಾವುದೇ ಭಾಗಕ್ಕೂ ಬಾಲನ್ನು ಅಟ್ಟುವ ಕಲೆಯನ್ನು ಕರಗತ ಮಾಡ್ಕೊಂಡಿದ್ದಾರೆ. ಕೆಲವೊಂದ್ಸಲ ಪಂತ್ ಮತ್ತು ಸೂರ್ಯ ಬ್ಯಾಟಿಂಗ್ ಮಾಡೋದು ನೋಡಿದ್ರೆ ಇಂಥ ಶಾಟು ಹೊಡಿಬೋದು, ಗ್ರೌಂಡ್ನ ಈ ಮೂಲೆಯಲ್ಲೂ ರನ್ ಗಳಿಸಬಹುದು ಅನ್ನೋದು ಆಶ್ಚರ್ಯ ಆಗುತ್ತೆ. ಸೊ ಇಂತಹ ಆಟಗಾರರು ಭಾರತದ ಮಿಡಲ್ ಆರ್ಡರ್ನಲ್ಲಿರೋದ್ರಿಂದ ಮಿಡಲ್ ಓವರ್ಗಳಲ್ಲಿ ಭಾರತದ ರನ್ ಕಲೆ ಹಾಕೋ ಸಾಮರ್ಥ್ಯ ಜಾಸ್ತಿ ಆಗಿದೆ. ಅಕ್ಷರ್ ರೀತಿ ಪಾಂಡ್ಯ ಕೂಡ ದೊಡ್ಡ ಇಂಪ್ಯಾಕ್ಟ್ ಮಾಡ್ತಿದ್ದಾರೆ. ಆದರೆ ಪಾಂಡ್ಯರಿಂದ ಈ ಆಟ ಮೊದಲೇ ನಿರೀಕ್ಷೆ ಇತ್ತು, ಅವರು ಆಡಿದ್ದಾರೆ ಈ ಥರ ತುಂಬಾ ಸಲ, ಹಾಗಾಗಿ ವಿಶೇಷ ಅನ್ಸಲ್ಲ. ಇನ್ನು ಬೂಮ್ರಾ ಕೂಡ ಕ್ರಿಕೆಟ್ ಜಗತ್ತಿನ ಅಮೂಲ್ಯ ಮತ್ತು ಬ್ಯಾಂಕೆಬಲ್ ಪ್ಲೇಯರ್. ಅದೇ ರೀತಿ ಕುಲ್ದೀಪ್ ಯಾದವ್ ಕೂಡ ವಿಕೆಟ್ಗಳನ್ನು ಬ್ಯಾಕ್ ಟು ಬ್ಯಾಕ್ ಎತ್ತಿ ಟೀಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ರೀತಿ Team India ಈ ವರ್ಲ್ಡ್ ಕಪ್ನಲ್ಲಿ ಇದುವರೆಗೂ ಸೆಮಿಫೈನಲ್ ತನಕ ಯಾವೊಬ್ಬ ಆಟಗಾರನ ವೈಫಲ್ಯಕ್ಕೆ ಗಾಬರಿಯಾಗಿ ಪಟಪಟ ಉದುರ್ತಾ ಇಲ್ಲ. ಒಬ್ರಲ್ಲೊಬ್ರು ಆಡ್ತಿದ್ದಾರೆ, ಒಬ್ರು ಔಟ್, ವಿಕೆಟ್ ಮೇಲೆ ವಿಕೆಟ್ ಬಿದ್ದರೂ ಕೂಡ ನೆಕ್ಸ್ಟ್ ಯಾರೋ ಬಂದು ಆಡ್ತಾ ಇದ್ದಾರೆ. ಸಿಕ್ಸ್ ಸೆವೆನ್ ಏಯ್ಟ್ ತನಕನೂ ಕೂಡ ಸ್ಕೋರ್ ಮಾಡೋ ಸಾಮರ್ಥ್ಯವನ್ನು ನಮ್ಮ ಬ್ಯಾಟಿಂಗ್ ಆರ್ಡರ್, ಬಾಟಮ್ ಆರ್ಡರ್ ಕೂಡ ತೋರಿಸ್ತಾ ಇದೆ. ಬೌಲಿಂಗ್ನಲ್ಲೂ ಕೂಡ ಒಬ್ರು ಕ್ಲಿಕ್ ಆಗಿಲ್ಲ ಅಂದರೆ ಇನ್ನೊಬ್ರು ಕ್ಲಿಕ್ ಆಗಿ ವಿಕೆಟ್ ತಗೊಳ್ತಿದ್ದಾರೆ, ಒಬ್ರು ವಿಕೆಟ್ ಸಿಗ್ಲಿಲ್ವಾ ಅವ್ರು ಕಂಟ್ರೋಲ್ ಮಾಡ್ತಿದ್ದಾರೆ, ಇನ್ಯಾರೋ ವಿಕೆಟ್ ತಗೊಳ್ತಿದ್ದಾರೆ. ಈ ರೀತಿ ಅತ್ಯಂತ ಸಮತೋಲಿತ ತಂಡವಾಗಿ ಆಸ್ ಎ ಟೀಮ್ ಪರ್ಫಾರ್ಮ್ ಮಾಡ್ತಾ ಇದೆ. ಯಾರೋ ಒಬ್ಬ ಆಟಗಾರ ಐನೂರು ರನ್ ಮಾಡಿಬಿಡೋದು, ಆರುನೂರು ರನ್ ಮಾಡಿಬಿಡೋದು, ನಾಲ್ಕು ನಾಲ್ಕು ಸೆಂಚುರಿ ಹೊಡೆದು ಬಿಡೋದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲ ಆರು ಆರು ಏಳು ಏಳು ಫಿಫ್ಟಿ ಹೊಡೆದು ಬಿಡೋದು, ಆ ಥರ ಜಾಸ್ತಿ ಇಲ್ಲ. Rohit Sharma ಆಡ್ತಿದ್ದಾರೆ, ಬಟ್ ಅವ್ರ ಮೇಲೆ ಪೂರ್ತಿ ಡಿಪೆಂಡ್ ಆಗಿದೆ ಟೀಮ್ ಅಂತ ಅನ್ನಿಸ್ತಾ ಇಲ್ಲ. ಸಮತೋಲಿತ ತಂಡ, ಟೀಮ್ ಪರ್ಫಾರ್ಮೆನ್ಸ್, ತಂಡವಾಗಿ ಉತ್ತಮ ಪ್ರದರ್ಶನವನ್ನು ಭಾರತ ಇದುವರೆಗೂ ತೋರಿಸ್ತಾ ಬಂದಿದೆ. ಅದೇ ಭಾರತದ success secret. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.